ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ ಮಾತ ಎಂಚೊಲ್ಲರು ಯಾನಿನಿ ಊರುದ ಕಂಚಲ ಮಲ್ತೊಂದುಲ್ಲೆ. ಸುರುಕು ಕಂಚಲ ಕಟ್ ಮಲ್ಪುಗ. ಎನ್ನ ಹಸ್ಬೆಂಡ್ ಅಂದು ಫೇವ್ರೆಟ್, ಯಾನೊಂಚೂರು ದೂರ. ಆಂಡ ದುಂಬುದಕ್ಲು ಪನ್ಪೆರ್ ಕೈಪೆ ತಿನೊಡು ಎಡ್ಡೆ ಬಂಜಿಗ್ ಇಂದ್. ಇತ್ತೆ ಕಂಚಲ ಮುರ್ದಾಂಡ್ ನನ ಮಸಾಲೆಗ್ ರೆಡಿ ಅನ್ಪುಗ. ಮಸಾಲೆಗ್ ಬೋಡಾಯಿನ ಸಾಮಾನು ಕೊತ್ತಂಬರಿ, ಜೀರಿಗೆ, ಮೆತ್ತೆ, ಮುಂಚಿ, ಬೇವು ಸೊಪ್ಪು, ಉರ್ದ ಬೇಳೆ. ನನಂದಿನ ಚೂರು ಎಣ್ಣೆ ಪಾರ್ದು ರೋಸ್ಟ್ ಅನ್ಪುಗ. ಉಂದು ಒಗ್ಗರಣೆಗ್ ದಾಸ್ಮಿ, ಉರ್ದ ಬೇಳೆ, ಬೇವು ಸೊಪ್ಪು, ಕಾಯಿ ಮುಂಚಿ. ನನ ಒಂಚೂರು ಎಣ್ಣೆ ಪಾಡ್ಗ. ಎಣ್ಣೆ ಮೈಪ್ಲೆ. ಮುಂಚಿ ಪಾಡ್ಲೆ. ಮೆತ್ತೆ ಪಾಡ್ಲೆ. ಉರ್ದ ಬೇಳೆ ಪಾಡ್ಲೆ. ಬೇವು ಸೊಪ್ಪು ಪಾಡ್ಲೆ. ಕೊತ್ತಂಬರಿ, ಜೀರಿಗೆ ಪಾಡ್ಲೆ. ಉಂದು ಚೂರು ಕಲರ್ ಚೇಂಜ್ ಆಂಡೆ ಅವು. ಇತ್ತೆ ಆಂಡ್ ನನೊಂದು ಬೆಚ್ಚ ಅರತ್ತು ನೀರ್ದ ಬೊಕ್ಕ ಮಿಕ್ಸಿಡ್ ಕಡೆಂಡ ಆಂಡ್. ನನ ಒಗ್ಗರಣೆಗೆ ರೆಡಿ ಅನ್ಪುಗ. ಎಣ್ಣೆ ಪಾಡ್ಲೆ.
ದಾಸ್ಮಿ, ಉರ್ದಬೇಳೆ, ಕಾಯಿ ಮುಂಚಿ, ಬೇವು ಸೊಪ್ಪು. ಒಂಚೂರು ಕೆಂಪಾಡು. ನನ ಕಂಚಲ ಪಾಡ್ಗ. ಉಪ್ಪು ಪಾಡ್ಲೆ ರುಚಿಕ್ ತಕ್ಕ. ಬೊಕ್ಕ ಬೆಲ್ಲ ಪಾಡ್ಲೆ. ನಿಕ್ಲೆಗ್ ಏತ್ ಬೋಡು ಆತ್ ಪಾಡ್ಲೆ. ಕಾಯಿ ಕಂಚಲ ಕೈಪೆಂಡು ಊರ್ದ ಕಂಚಲ. ಪುಳಿತ್ತ ನೀರ್ಲ ಪಾಡ್ಲೆ. ನನ ಶೋಕು ಬೆಯ್ಯಡ್. ಮುಚ್ಚಿಲೆ ಬೆಯ್ಯಡ್. ನಾನು ಮಸಾಲೆ ಕಡೆಯರ ರೆಡಿ ಮಂತದೆ. ಇಂದೆಕ್ ನೀರು ಪಾಡೊಚ್ಚಿ, ಇಂಚನೆ ಪೊಡಿ ಕಡೆಲೆ. ಇಂದೆಕ್ ಯಾನ್ ಮೂಜಿ ಕಂಚಲ ಒಂಜಿ 10 12 ಮುಂಚಿ ಪಾಡ್ದೆ. ನಿಕ್ಲೇತ್ ಬೋಡು ಆತ್ ತೂದು ಪಾಡ್ಲೆ. ಮಸಾಲೆ ಕಡೆದಾಂಡ್. ಮಿಕ್ಸ್ ಅನ್ಪುಲೆ. ಸೋಕು ಬೆಯ್ಯಡ್. ಕಂಚಲದ ಕೈಪೆ ಪೋಯರೆ ಬೆಲ್ಲ ಇಟ್ಟೆ. ಬೆಲ್ಲ ನಿಕ್ಲು ತೂದು ಪಾಡೊಲ್ಲೆ ಏತ್ ಬೋಡುಂದು. ಬೇಯೊಂದು ಬತ್ತುಂಡು.
ನಾನು ರೆಡಿ ಮಂತಿ ಇದನ್ನ ಮಸಾಲೆನ್ ಪಾಡ್ದು. ಚೂರು ನೀರು ಪಾಡ್ಲೆ. ಬೆಲ್ಲದ ಪಸೆಲ ಉಂಡು. ಉಪ್ಪಿತ್ತೆ ಚೂರು ತೂದು ಪಾಡ್ಲೆ ಬೋಡೈನಕ್ಲು ಟೇಸ್ಟ್ ತೂದು ಇತ್ತೆನೆ ತೂವೊಲಿ. ಕೆಲವರಿಗೆ ಕಂಚೋಳ ಆತ್ ಇಷ್ಟ ಇಜ್ಜಿ ಕೈಪೆಂದು. ಇಂಚ ಮಂತುದರ ತೂಲೆ ಅಂಡ್ಲ ಒಂತ ಕೈಪಿಪ್ಪುಂಡು. ಬೆಲ್ಲ ಪೂರ ಚೂರು ಜಾಸ್ತಿ ಪಾರ್ದು ಪುಳಿತ್ತ ನೀರು ಪೂರ ಪಾರ್ದು
ಇಂಚ ಮಂತ್ನ ಟೇಸ್ಟ್ ಆಪುಂಡು. ಯಾನ್ಲ ದುಂಬು ತಿನೊಂದಿಜ್ಜಂಡ್, ಇತ್ತೆ ತಿನ್ಪೆ.
ನೀರು ಬೋಡೈನಕ್ಲು ಚೂರು ಪಾಡೊಲಿ ಕೂಡ ಒಳ ಗ್ರೇವಿ ಗಟ್ಟಿ ಅಂಡ ಈತಾಂಡ ಯಾವು ದಿತಾಂಡು.
ಇತ್ತೆ ಎನ್ನ ರೆಸಿಪಿ ನಿಕ್ಲೆಗ್ ಖಂಡಿತ ಇಷ್ಟ ಆಪುಂಡು. ನಿಕ್ಲ್ ಅವರ ಟ್ರೈ ಮಲ್ತ್ ತೂಲೆ. ನಿಕ್ಲೆಗ್ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ ನೆಕ್ಸ್ಟ್ ರೆಸಿಪಿ ಕಾತೊಂದಿಪ್ಲೆ ಪನೊಂದು ಇನಿತ ಈ ರೆಸಿಪಿ ವಿಡಿಯೋನು ಮುಗಿತೊಂದುಲೆ. ನನ ನೆಕ್ಸ್ಟ್ ರೆಸಿಪಿ ದೊಟ್ಟಿಗೆ ತಿಕ್ಕುಗ.